ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಲವ್ವಿ ಡವ್ವಿ. ಶಿಕ್ಷಣ ಇಲಾಖೆಯ ಸಚಿವರು, ಅಧಿಕಾರಿಗಳು ಗಮನ ಹರಿಸಬೇಕಾದ ಸುದ್ದಿ. ಕಳೆದ ಕೆಲವು ದಿನಗಳ ಹಿಂದೆಯೇ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರೀತಿ ವಿಷಯಕ್ಕೆ ಪ್ರೇಯಸಿಯ ಬರ್ಬರ ಹತ್ಯೆಗೈಲಾಗಿತ್ತು. ಇಷ್ಟಾದ್ರೂ ವ್ಯವಸ್ಥೆ ಸುಧಾರಿಸಿಕೊಳ್ಳದ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಕಾಲೇಜಿನ ಕ್ಯಾಂಪಸ್ ಪಾರ್ಕಿಂಗ್ ಸ್ಥಳ ಎನ್ನುವುದನ್ನ ಮರೆತು ವಿದ್ಯಾರ್ಥಿಗಳ ಕುಲ್ಲಂ ಕುಲ್ಲ. ಸ್ಥಳೀಯರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾದ ವಿದ್ಯಾರ್ಥಿಗಳ ಮೋಹದಾಟ. ಧ್ಯಾನ ದೇಗುಲದಲ್ಲಿ ಇದೆಂಥ ಅಪಚಾರ! ಸಾರ್ವಜನಿಕ ಸ್ಥಳ ಎನ್ನುವುದನ್ನೇ ಮರೆತರ ವಿದ್ಯಾರ್ಥಿಗಳು. ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾದ ವಿದ್ಯಾರ್ಥಿಗಳ ನಡೆ. ಇದೇನು ಕಾಲೇಜಾ ಅಥವಾ ಲಾಡ್ಜಾ? ವೀಕ್ಷಿಸಿ ಅತಿ ಶೀಘ್ರದಲ್ಲಿ.